ಕಾಫಿನಾಡಿನ ಹೆಮ್ಮೆಯ ಸಂಸ್ಥೆ Life Line Feeds Private Limited company ವತಿಯಿಂದ ಚಿಕ್ಕಮಗಳೂರಿನ ಹೆಮ್ಮೆಯ ಓಟಗಾರ್ತಿ ರಕ್ಷಿತಾ ರಾಜು ಜೊತೆ ಇನ್ನ ಇಬ್ಬರು ಮಕ್ಕಳ ಸಂಪೂರ್ಣ ವೆಚ್ಚವನ್ನ ಭರಿಸುತ್ತೇವೆ ಎಂದು ಹೇಳಿದರು.
ತಲೆ ಕೆಡಿಸ್ಕೋಬೇಡಿ, ಸರ್ಕಾರ ಏನು ಮಾಡುತ್ತೋ ಮಾಡಲಿ, ಅದ್ರ ಲಿಮಿಟೇಷನ್ಸ್ ಅದು. ಅದ್ರ ನೆಕ್ಸ್ಟ್ ಲೆವೆಲ್ದು ಏನು ಎಕ್ಸ್ಪೆಂಡಿಚರ್ ಬರುತ್ತೋ ಅದನ್ನು we will take care ಅಂತ ಹೇಳಿದೆ. ಈಗ ಏನಾಗುತ್ತೆ, ಮಂತ್ಲಿ ಒಬ್ಬರವ್ರಿಗೆ ಒಂದು ನಲ್ವತ್ತು ಸಾವಿರ ಖರ್ಚು ಬರುತ್ತೆ, ಪ್ರತಿ ತಿಂಗಳು ನಲ್ವತ್ತು ಸಾವಿರ ಬರುತ್ತೆ. ಆವಾಗ ಏನಾಗುತ್ತೆ, ಹೆಚ್ಚು ಕಡಿಮೆ ಐದು ಲಕ್ಷ ರೂಪಾಯಿ ಒಬ್ಬರವರಿಗೆ ಮಂತ್ಲಿ, ಅದು ಮಿನಿಮಮ್ ಎಕ್ಸ್ಪೆಂಡಿಚರ್ ಸರ್ಕಾರದಲ್ಲದೇ. ಅದಲ್ಲದೇ ಇವ್ರಿಗೆ ಬೇರೆ ಬೇರೆ ಕೋಚು ಅಥವಾ ಬೇರೆ ಇದೆಲ್ಲ ಮಾಡೋದಾದ್ರೆ ಆಲ್ಮೋಸ್ಟ್ ಅರೌಂಡ್ ಒಬ್ಬರಿಗೆ ಒಂದು ಎಂಟರಿಂದ ಹತ್ತು ಲಕ್ಷ ಖರ್ಚು ವರ್ಷಕ್ಕೆ ಬರುತ್ತೆ ಒಬ್ರಿಗೆ, ಪ್ರತಿಯೊಬ್ಬರಿಗೂ. ಆ ವರ್ಷಕ್ಕೊಂದು ನಾಲ್ಕು ಜನಕ್ಕೆ ನಲ್ವತ್ತು ಲಕ್ಷ ಆಗುತ್ತೆ. ನಾ ಅದನ್ನು ಬರ್ಸ್ತೀನಿ. ಯಾಕೆ ಅಂತೇಳಿ ಇಲ್ಲಿ ಇವರು ಡಿಫರೆಂಟ್ಲಿ ಏಬಲ್ಡ್, ನನಗೆ ಯಾಕೆ ಖುಷಿ ಅಂತ ಹೇಳಿದರೆ, ಯೂಶುವಲ್ ಪರ್ಸನಿಗೆ ಮಾಡೋದಕ್ಕೂ ಇವರು ಒಂಥರ ಏನು ದೈವದತ್ತ ಮಕ್ಕಳು ಅಂತ ಹೇಳ್ತಾರಲ್ಲ ಹಾಗೆ ಹಾಗೆ ಅವರಿಗೆ ಡಿಫರೆಂಟ್ಲಿ ಏಬಲ್ಡ್ ಅವ್ರಿಗೆ ಮಾಡೋದ್ರಲ್ಲಿ ಇನ್ನೂ ಯಾಕೆ ಒಂಥರ ಏನೋ ತೃಪ್ತಿ ಕಾಣ್ತು. ಹಾಗಾಗ್ಬಿಟ್ಟು ನಾಲ್ಕು ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊತೀನಿ. ಎಲ್ಲಿದ್ರಿಗಂತ ಅವರು ಅಥ್ಲೆಟಿಕ್ಸಲ್ಲಿ ಎಲ್ಲಿ ತನಕ ಮುಂದುವರಿತಾರೆ, ಅವ್ರ ಲೈಫಲ್ಲಿ ಸೆಟ್ಲ್ ಆಗೋ ತನಕ, ಗೌರ್ಮೆಂಟ್ ಜಾಬ್ ಆಗಿ ಲೈಫಲ್ಲಿ ಸೆಟ್ಲ್ ಆಗೋ ತನಕ ಈ ನಾಲ್ಕು ಮಕ್ಕಳದು ಗೌರ್ಮೆಂಟ್ ಅಲ್ಲದೆ ಏನು ಬೇಕೋ ಅದು ಪೂರ್ತಿ ನಾವು ರೆಸ್ಪಾನ್ಸಿಬಿಲಿಟಿ ತಗೋತೀವಿ ಅಂತ ಹೇಳ್ಕೊಂಡು ಅಶ್ಯೂರ್ ಮಾಡಿಬಿಟ್ಟು ರಕ್ಷಿತನ ಮೊನ್ನೆನೇ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಇವ್ರು ಮೂರು ಜನ ಇವತ್ತಿನಿಂದ ಅವ್ರದ್ದು entire future including medical expenses ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಟ್ರ್ಯಾಕ್ ಸೂಟ್ಸ್ ಇರ್ಬೋದು, ಎಕ್ಸ್ಟ್ರಾ ಕೋಚಿಂಗು. ರಾಹುಲ್ ಅವ್ರು ಹೇಳ್ತಾರೆ ಕೆಲವೊಂದು ಸಲ ಸ್ಪೆಷಲ್ ಕೋಚ್ ಬೇಕು ಅಂತಾರೆ. ಆವಾಗ ರಾಹುಲ್ ಒಬ್ಬರೇ ಮಾಡೋಕ್ಕಾಗಲ್ಲ, ಅವರೇ ನೋಡ್ತಾರೆ ಬೇರೆ ಯಾರನ್ನ ಅಪಾಯಿಂಟ್ ಮಾಡ್ತಾರೆ, ಅವ್ರಿಗೆ ಫೀಸ್ ಕೊಡಬೇಕು. Everything we are going to bear. ಈಗ ನೆಕ್ಸ್ಟ್ ಈಗ
ರಕ್ಷಿತಾ ರಾಜು ಅವರು ಚೀನಾದಲ್ಲಿ ನಡೆದ ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನವನ್ನ ಗೆಲ್ಲುವ ಮೂಲಕ ದೇಶಕ್ಕೆ ಹೆಸರು ತಂದು ಕೊಟ್ಟಿದ್ದಾರೆ. ಅಂತ ಪ್ರತಿಭೆಗಳಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು. ಅಲ್ಲದೆ ಈ ಸಂದರ್ಭ ರಕ್ಷಿತಾ ರಾಜು ಅವರ ಕೋಚ್ ರಾಹುಲ್ ಮಾತನಾಡಿ, ನನ್ನ ಆಸೆಯನ್ನ ರಕ್ಷಿತಾ ರಾಜು ಅವರು ಪೂರ್ಣ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ರಕ್ಷಿತಾ ರಾಜು ಅವರ ಮತ್ತಷ್ಟು ಸಾಧನೆ ಮಾಡಬೇಕು ಎಂದು ಹಾರೈಸಿದರು.
ನಾನು ನಾನು ಕೂಡ ಫಿಫ್ಟೀನ್ ಹಂಡ್ರೆಡ್ ಮೀಟರ್ ಓಡ್ತಾ ಇದ್ದೆ. ಟೂ ತೌಸಂಡ್ ಟುವೆಲ್ಲಲ್ಲಿ ನನಗೆ ರೈಲ್ವೆ ಉದ್ಯೋಗ ಸಿಕ್ತು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇದಲ್ಲಿ. ನನಗೆ ಸ್ವಲ್ಪ ಸಮಸ್ಯೆ ಆಯಿತು, ಇಂಜುರಿ ಸಮಸ್ಯೆ ಆಯಿತು. ಆ ಸಮಸ್ಯೆಯಿಂದ ನಾನು ಸ್ಪೋರ್ಟ್ಸ್ ಡ್ರಾಪ್ ಮಾಡೋಕ್ಕಾಯಿತು. ನಾನು ಡ್ರಾಪ್ ಮಾಡಿದೆ ನನ್ನ ಸ್ಪೋರ್ಟ್ಸು. ನನ್ನ ಆಸೆ ಬಂದ್ಬಿಟ್ಟು ಒಂದು ಏಷ್ಯನ್ ಗೇಮ್ ಮೆಡಲ್ ಮಾಡಬೇಕಂತ ಇತ್ತು ನಮ್ಮ ದೇಶಕ್ಕೆ. ಒಲಿಂಪಿಕ್ಸಲ್ಲೂ ಒಂದು ದೇಶಕ್ಕೆ ಮೆಡಲ್ ಮಾಡಬೇಕಂತ ಇತ್ತು ನನ್ನ ಆಸೆ. ಆವಾಗ ನಾನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಮ್ಮ ಬ್ಲ ಡಿಸೇಬಲ್ಡ್ ಅವ್ರಿಗೂ ನಾವು ಟ್ರೈನ್ ಮಾಡಿದೆ, ಈ ಥರ ಮೆಡಲ್ ಇದೆ ಇಂಡಿಯಾಗೆ ಈ ಥರ ಅಂದ್ಬಿಟ್ಟು. ಅಂದ್ರೆ ಅವಾಗ ರಕ್ಷಿತಾ ಅವ್ರು ನಾನು ಕಂಡುಹಿಡಿದೆ ಚಿಕ್ಕಮಂಗ್ಳೂರಲ್ಲಿ, ಆಶಾಕಿರಣ ಬ್ಲೈಂಡ್ ಸ್ಕೂಲಲ್ಲಿ ಓದ್ತಾ ಇದ್ರು ರಕ್ಷಿತಾ ಆಮೇಲೆ ರಾಧಾ ಅನ್ನೋ ಹುಡುಗಿಗೆ. ಅವಾಗ ಟೂ ತೌಸಂಡ್ ಸೆವೆಂಟೀನಲ್ಲಿ ನಾನು ಓನ್ ಸ್ವಂತ ದುಡ್ಡಲ್ಲಿ ಇವರಿಬ್ಬರನ್ನು ಬ್ಯಾಂಗ್ಳೂರ್ ಕರ್ಕೊಂಬಂದೆ ಟೂ ತೌಸಂಡ್ ಸೆವೆಂಟೀನಲ್ಲಿ. ಅವಾಗ ರಕ್ಷಿತಾ ಆಮೇಲೆ ರಾಧಾ ಇಬ್ಬರು ಯೂತ್ ಏಷ್ಯನ್ ಗೇಮ್ಸ್ ಸೆಲೆಕ್ಟ್ ಆಗಿದ್ರು. ರಕ್ಷಿತಾ ಬಂದ್ಬಿಟ್ಟು ಅವರ ತಂದೆ ತಾಯಿ ಇರಲಿಲ್ಲ, ಮೈನರ್ ಆಗಿದ್ದಕ್ಕೋಸ್ಕರ ಅವ್ರ ಹುಡುಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿಲ್ಲ. ಅವಾಗ ಯಾರು ಮುಂದೆ ಬರಲಿಲ್ಲ. ಆ ಛಲದ ಛಲದಿಂದನೇ ಟೂ ತೌಸಂಡ್ ಏಯ್ಟೀನಲ್ಲಿ ರಕ್ಷಿತಾ ಅವರು ರಕ್ಷಿತಾ ಅವರು ಟೂ ತೌಸಂಡ್ ಏಯ್ಟೀನಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ರು ಪ್ಯಾರಾ ಏಷ್ಯನ್ ಗೇಮ್ಸಲ್ಲಿ. ಅದೇ ವರ್ಷದಲ್ಲಿ ತಿರ್ಗಾ ರಾಧಾ ಬಂದ್ಬಿಟ್ಟು ಸಿಲ್ವರು ಮತ್ತೆ ಬ್ರಾನ್ಸ್ ಮೆಡಲ್ ಮಾಡಿದ್ರು ಏಷ್ಯನ್ ಗೇಮ್ಸಲ್ಲಿ, ಪ್ಯಾರಾ ಏಷ್ಯನ್ ಗೇಮ್ಸಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ. ಅದಾದಮೇಲೆ Rakshita two thousand nineteen world championship select ಆದರು. ಆ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಅವರು ಗೋಲ್ಡ್ ಮೆಡಲ್ ಮಾಡಿದ್ರು ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ. ಟೂ ತೌಸಂಡ್ ನೈನ್ಟೀನ್ ಆದಮೇಲೆ ಟೋಕಿಯೋ ಒಲಿಂಪಿಕ್ಸ್ ಸೆಲೆಕ್ಟ್ ಆಗಿದ್ರು ರಕ್ಷಿತಾ, ಆಮೇಲೆ ರಾಧಾ ಕೂಡ ಸೆಲೆಕ್ಟ್ ಆಗಿದ್ರು. ಅವಾಗ ಟೂ ತೌಸಂಡ್ ನೈ ಟ್ವೆಂಟಿಯಲ್ಲಿ ಕೋವಿಡ್ ಟೈಮಲ್ಲಿ ನಿಮ್ಗೆ ಗೊತ್ತಿದೆ, ಫ್ಲೈಟ್ಸು ಬೇರೆ ಕಂಟ್ರಿಗೆ ಹೋಗೋಕ್ಕೆ ಅವಕಾಶ ಇರಲಿಲ್ಲ, ಇದೆಲ್ಲ ಆಗ್ತಾ ಇತ್ತು. ಆವಾಗ ಫೈನಲ್ ಟ್ರಯಲ್ಸ್ ಇತ್ತು ರಕ್ಷಿತಾ ಕ್ವಾಲಿಫೈ ಆದಮೇಲೆ. ಫೈನಲ್ ಟ್ರಯಲಲ್ಲಿ ರಕ್ಷಿತಾ ಭಾಗವಹಿಸೋಕ್ಕಾಗಿಲ್ಲ, because ಅವ್ರು ಕೋವಿಡ್ ಇಂದ ಅವರು ಪಾರ್ಟಿಸಿಪೇಟ್ ಮಾಡಕ್ಕೆ ಬಿಟ್ಟಿಲ್ಲ, ಟ್ರಯಲ್ಸ್ ಕೊಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ರಕ್ಷಿತಾ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿಲ್ಲ ಕೋವಿಡ್ ಟೈಮಲ್ಲಿ ಟ್ವೆಂಟಿ ಒನ್ ಟೋಕಿಯೋ ಒಲಿಂಪಿಕ್ಸಲ್ಲಿ. ಆಮೇಲೆ ಅವ್ರು ಛಲ ಬಿಟ್ಟಿಲ್ಲ, ಇಲ್ಲ ನಾನು ಇನ್ನೂ ಒಲಿಂಪಿಕ್ಸ್ ಮಾಡಲೇಬೇಕು, ನಾನು ಒಂದು ಮೆಡಲ್ ತರಲೇಬೇಕು ದೇಶಕ್ಕೆ ಅಂದ್ಬಿಟ್ಟು. ಅವಾಗ ನನಗೆ ರವಿ ಅನ್ನೋ ಹುಡುಗ, ಆಮೇಲೆ ಲಲಿತಾ ಅನ್ನೋ ಹುಡುಗ, ಲಲಿತಾ ಅನ್ನೋ ಹುಡುಗಿ ಸಿಕ್ಕಿದ್ರು, ಇವರು ಲಲಿತಾ ಅಂದ್ಬಿಟ್ಟು. ರಕ್ಷಿತಾ ಕಾಂಪಿಟೇಟರ್ ಅವರು. ಅವಾಗ ರಕ್ಷಿತಾ ಈ ಥರ ಹೇಳಿದೆ, ಟೂ ತೌಸಂಡ್ ಏಯ್ಟೀನಲ್ಲಿ ನೀನು ನೋಡಮ್ಮ ಒಂದು ಸ್ಫೂರ್ತಿಯಾಗಿದೆ ಹೆಣ್ಮಕ್ಳಿಗೆ, ಒಂದು ಬ್ಲೈಂಡ್ ಸಮುದಾಯಕ್ಕೆ ಈ ಥರ ಮೆಡಲ್ ಮಾಡಿದ್ದೆ ಅಂದ್ಬಿಟ್ಟು. ನಾನು ನನ್ನ ಕೈಲಿಂದ ನನಗೆ ಇವಾಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ನನಗೆ ಏನೋ ಒಂದು ಟೆನ್ ಲ್ಯಾಕ್ಸ್ ಫಿಫ್ಟೀನ್ ಲ್ಯಾಕ್ಸ್ ಬಂದಿದೆ, ಇವರಿಬ್ಬರಿಗೂ ನೆಕ್ಸ್ಟ್ ನಮ್ಮ ದೇಶಕ್ಕೆ ಒಂದು ಮೆಡಲ್ ಮಾಡಬೇಕು ಅಂದ್ಬಿಟ್ಟು ಇವ್ರನ್ನೂ ಕರ್ಕೊಂಬರೋಣ, ಟ್ರೈನಿಂಗ್ ಮಾಡ್ಸೋಣ, ನನಗೂ ಕಾಂಪಿಟೇಟರ್ ಸಿಗುತ್ತೆ, ಮುಂದಕ್ಕೆ ನಮ್ಮ ದೇಶಕ್ಕೆ ಇನ್ನೊಂದು ಮೆಡಲ್ ಬರುತ್ತೆ ಅಂದ್ಬಿಟ್ಟು ಅಂತ ಟ್ವೆಂಟಿ ಒನ್ನಲ್ಲಿ. ಅವಾಗ ಟ್ವೆಂಟಿ ಟೂ ಅಲ್ಲಿ ರವಿ ಅನ್ನೋ ಹುಡುಗ ಆಂಧ್ರ ಪ್ರದೇಶದಿಂದ ಕರ್ಕೊಂಬಂದೆ, ಶಾರ್ಟ್ ಪುಟ್ ಪ್ಲೇಯರ್ನ. ಆಮೇಲೆ ಲಲಿತಾ ಅನ್ನೋ ಹುಡುಗಿ ಅಂದ್ಬಿಟ್ಟು she's a tribal people, tribals ಅಲ್ಲಿ ಇದೆ ಅಂದ್ಬಿಟ್ಟು. ಅವಾಗ ನಾನು ಈ ತರ ಹೇಳಿದೆ, ಟ್ರೈಬಲ್ ಅಲ್ಲಿ ಈ ತರ ಇದಾರೆ, ನಾವು ಈ ಹುಡುಗಿ ಹುಡುಗಿಗೆ ಟ್ರೈನಿಂಗ್ ಮಾಡಿದ್ರೆ ನೆಕ್ಸ್ಟ್ ಏಷ್ಯನ್ ಗೇಮ್ಸ್ ಅಲ್ಲಿ ಟ್ವೆಂಟಿ ತ್ರೀ ಅಲ್ಲಿ ಮೊನ್ನೆ ರೀಸೆಂಟ್ ಆಗಿ ಟ್ವೆಂಟಿ ತ್ರೀ ಅಲ್ಲಿ ಹಾನ್ಜೋದಲ್ಲಿ ಒಂದು ಮೆಡಲ್ ಬರುತ್ತೆ ನಮ್ಮ ದೇಶಕ್ಕೆ ಅಂದ್ಬಿಟ್ಟು. ಅವಾಗ ರಕ್ಷಿತಾ ತಿರ್ಗಾ ಆ ಹುಡುಗಿ ನನ್ನ ಇದರಿಂದ ಇನ್ನೊಬ್ರು ಬೆಳಿಬೇಕು ಅಂದ್ಬಿಟ್ಟು ಅವಾಗ ರಕ್ಷಿತಾ ಅವಾಗ ಇವರಿಬ್ರನ್ನ ಕರ್ಕೊಂಬಂದೆ, ತಯಾರಿ ಮಾಡಿದೆ ಏಷ್ಯನ್ ಗೇಮ್ಸ್ಗೆ. ಟ್ವೆಂಟಿ ತ್ರೀ ಅಲ್ಲಿ ಏಷ್ಯನ್ ಗೇಮ್ಸ್ ಅಲ್ಲಿ ಲಲಿತಾ ಜೊತೆ ರಕ್ಷಿತಾ ಜೊತೆ ರಕ್ಷಿತಾ ಗೋಲ್ಡ್ ಮೆಡಲ್ ಆಯ್ತು. ಸೆಕೆಂಡ್ ಟೈಮ್ ಸೆಕೆಂಡ್ ಮೆಡಲ್ ನಮ್ಮ ಲಲಿತಾಗ್ ಸಿಕ್ತು, ಮೆಡಲ್ ನಮ್ಮ ಇಂಡಿಯಾಗೆ ಬಂತು, ಸಿಲ್ವರ್ ಮೆಡಲು ಇಂಡಿಯಾ ಬಂತು. ಭಾರಿ ಖುಷಿ ಆಯ್ತು.
ಮೊದಲನೇದಾಗಿ ನನಗೆ ಖುಷಿ ಆಗ್ತಾ ಇರೋದಂದರೆ ಚಿಕ್ಕಮಗಳೂರು ನನ್ನ ಜಿಲ್ಲೆ, ನನ್ನ ಹುಟ್ಟೂರು. ನಾನು ಚಿಕ್ಕವಳಿದ್ದಾಗ ಪೇರೆಂಟ್ಸ್ ತೀರ್ಕೊಂಡಿದ್ರು. ನನಗೆ ಅಜ್ಜಿ ಇದ್ದಾರೆ, ಅವರು ಡೆಫ್ ಆ್ಯಂಡ್ ಡಮ್, ಅವ್ರಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಚಿಕ್ಕ ಹಳ್ಳಿ ಬಾಳೂರು ಗುಡ್ನಹಳ್ಳಿ ಅಂತ, ಅಲ್ಲಿಂದ ಬಂದಿದ್ದು. ಇವನ್ ಅಲ್ಲಿ ಒಂದು ಸರಿಯಾಗಿ ರೋಡ್ ಇಲ್ಲ, ಏನಿಲ್ಲ. ಸೊ ನನಗೆ ಓದೋದಕ್ಕೆಲ್ಲ ಕಷ್ಟ ಆಗ್ತಾ ಇತ್ತು. ಅಲ್ಲಿ ಒಬ್ಬರು ಟೀಚರ್ ಆಶಾಕಿರಣ ಬ್ಲೈಂಡ್ ಸ್ಕೂಲ್ಗೆ ನನ್ನ ಸೇರಿಸಿದ್ರು. So every two years once ಅಲ್ಲಿ ಡೆಲ್ಲಿಯಲ್ಲಿ I B S A meet ನಡೆಯುತ್ತೆ ಬ್ಲೈಂಡ್ಸ್ಗೆ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಗುಡ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ ನಾನು. ಅದನ್ನು ನೋಡಿ ನನ್ನ ಕೋಚ್ ನನ್ನ ನನ್ನ ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡಿ ಕರ್ಕೊಂಡು ಬಂದಿದ್ದು. ಸೊ ಅವ್ರು ಸ್ಟಾರ್ಟಿಂಗ್ ನನ್ನ ಕರ್ಕೊಂಡು ಬಂದಾಗಲೇ ಹೇಳಿದರು, ಇವನ್ ಏಷ್ಯನ್ ಗೇಮ್ ಇದೆ, ನೀನು ಪ್ರಾಕ್ಟೀಸ್ ಮಾಡಿದ್ರೆ ಮಾಡ್ಬೋದಂತ. ನನಗೆ ಗೊತ್ತಿರಲಿಲ್ಲ. ನಾನು ಸೆವೆಂಟೀನ್ ಇಯರ್ ಇದ್ದಾಗ ಅಲ್ಲಿಗೆ ಹೋಗಿದ್ದು. ಸ್ಪೋರ್ಟ್ಸ್ ಅಂದರೆ ಏನು, ಅದು ಯಾವ ಥರ ಏಷ್ಯನ್ ಗೇಮ್ ಏನು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಮಾಡಿಸ್ತಾ ಇದ್ರು. ನನಗೆ ಒಂದೇ ವಿಷಯ ತಲೆಯಲ್ಲಿ ಇದ್ದಿದ್ದು ಏನಂದರೆ, ಕರ್ಕೊಂಡು ಎಲ್ಲ ಹೇಳ್ತಾ ಇದ್ರು, ಇವು ಫಿಸಿಕ್ ನೋಡಿ ಈ ಥರ ಸಣ್ಣ ಇದ್ದಾಳೆ, ನೀನೇನು ಫಿಫ್ಟೀನ್ ಹಂಡ್ರೆಡ್ ಅಂದರೆ ಈಸಿ ಅಲ್ಲ, ಸೊ ಅದನ್ನು ಓಡಿಸ್ತೀರಾ ಹಿಂಗೆ ಅಂತ ಎಲ್ಲ.
ಅದಕ್ಕೆ ಪರವಾಗಿಲ್ಲ, ಏನೋ ಒಂದು ಟ್ರೈ ಮಾಡ್ತೀನಿ, ಹೇಗಾಗುತ್ತೋ ಆಗಲಿ ಟ್ರೈ ಮಾಡ್ತೀನಿ ಅಂತ ಕರ್ಕೊಂಡು ಬಂದರು. ಇವನ್ ನಾನು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದೆ, ಎಲ್ಲ ಪೀಪಲ್ ಏನು ಹೇಳ್ತಾ ಇದ್ರು, ಜನ ಎಲ್ಲ ಏನು ಮಾತಾಡ್ತಾ ಇದ್ರು ಅಂತ. ಸೊ ಲಾಸ್ಟು ನನಗೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ಪಾಸ್ಪೋರ್ಟ್ದು ಇಶ್ಯೂ ಇತ್ತು. ಫ್ಯಾಮಿಲಿ ಎಲ್ಲ ಹೇಳಿದ್ರು, ಇಲ್ಲ ಅವಳು ಬ್ಲೈಂಡ್ ಇದ್ದಾಳೆ, ಅದೊಂದು ಮೈನರ್ ಇದ್ದಾಳೆ, ನಾವು ರಿಸ್ಕ್ ತೊಗೊಳೋದಕ್ಕಾಗಲ್ಲ ಅಂತ. ಅದಕ್ಕೆ ನನ್ನ ಕೋಚು ಸರಿ ನಾನೇ ಎಲ್ಲ ಇದು ಮಾಡ್ತೀನಿ, ನಾನೇ ರೆಸ್ಪಾನ್ಸಿಬಿಲಿಟಿ ತೊಗೋತೀನಿ ಅಂತ ಕರ್ ಪಾಸ್ಪೋರ್ಟ್ ಮಾಡಿಸಿದ್ರು. ಆಮೇಲೆ ಫೈನಾನ್ಷಿಯಲಿ ಇಶ್ಯೂಸ್ ಇತ್ತು. ಪ್ಯಾರಿಸ್ಗೆ ಹೋಗಬೇಕಂದ್ರೆ ದುಡ್ಡು ಬೇಕು. ನಾನಿನ್ನೂ ಅಪ್ಕಮಿಂಗ್ ಅಥ್ಲೀಟು, ಇವನ್ ಯಾರಿಗೂ ಗೊತ್ತೇ ಇರಲಿಲ್ಲ ಒಬ್ಳು ರಕ್ಷಿತಾ ಇದ್ದಾಳೆ, ಏಷ್ಯನ್ ಗೇಮ್ ಪಾರ್ಟಿಸಿಪೇಟ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಸೊ ಅವ್ರ ಓನ್ ಕಾಸ್ಟಲ್ಲಿ ಲಾಸ್ಟ್ ಕ್ವಾಲಿಫಿಕೇಷನ್ಗೆ ಕರ್ಕೊಂಡೋದ್ರು, ನನಗೆ ಕ್ವಾಲಿಫೈ ಆಯಿತು. ಅದಾದಮೇಲೂ ಹೇಳಿದ್ರು, ಕ್ವಾಲಿಫೈ ಮಾಡಿಸಿದ್ಯಾ, ಅದು ಏನೋ ಒಂದು ಸ್ಟೆಪ್ ಅಷ್ಟೇ, ಕ್ವಾಲಿಫೈ ಮಾಡಿಸಿದ ತಕ್ಷಣ ನೀನು ಮೆಡಲ್ ಮಾಡಿಸ್ಬೋದು ಅಂತ ಅನ್ಕೋಬೇಡ ಅಂತ. ಸೊ it's okay, ಪರವಾಗಿಲ್ಲ, ಪಾರ್ಟಿಸಿಪೇಟ್ ಮಾಡಲಿ ಅಂತ ಕರ್ಕೊಂಡೋದ್ರು. ಸೊ ನಾನು ಫಸ್ಟ್ ಏಷ್ಯನ್ ಗೇಮ್ ನನ್ನ ಮೊದಲನೇ ಸ್ಟೆಪ್ಪಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ದೆ. ಈಸಿಯಾಗಿ ನಾವು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ. ಮುಂದೆ ಖಂಡಿತವಾಗ್ಲೂ ನನ್ನ ಡಿಸ್ಟಿಕ್ಗೆ, ನನ್ನ ಸ್ಟೇಟ್ಗೆ, ನನ್ನ ದೇಶ ಇಂಡಿಯಾಗೆ ಪ್ಯಾರಾಲಿಂಪಿಕಲ್ಲಿ ಮೆಡಲ್ ಮಾಡೇ ಮಾಡ್ತೀನಿ. ಟ್ವೆಂಟಿ ಫೋರ್ ಅಥವಾ ಟ್ವೆಂಟಿ ಏಯ್ಟಲ್ಲಿ ಖಂಡಿತವಾಗ್ಲೂ ಒಂದು ಮೆಡಲ್ ಮಾಡೇ ಮಾಡ್ತೀನಿ ಅನ್ನೋ ಹೋಪ್ ನನಗಿದೆ.
Suddi eighteen ಸದಾ ನಿಮ್ಮೊಂದಿಗೆ.